ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಿದ್ಯಾನಿಧಿ ಸಮಿತಿ ಕೊಣಾಜೆ ಗ್ರಾಮ, ಉಳ್ಳಾಲ ತಾಲೂಕು ವತಿರ್ದು ಅಸೈಗೋಳಿ ವಿದ್ಯೋದಯ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆದ ಬಡ ವಿದ್ಯಾರ್ಥಿಗಳಿಗೆ ಪುಸ್ತಕ ವಿತರಣೆಯನ್ನು ಇಂಚೊಗು ನಡಪಾಯರು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಿದ್ಯಾನಿಧಿ ಸಮಿತಿ ಕೊಣಾಜೆ ಗ್ರಾಮ, ಉಳ್ಳಾಲ ತಾಲೂಕು ವತಿರ್ದು ಅಸೈಗೋಳಿದ ವಿದ್ಯೋದಯ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆದ ಬಡ ವಿದ್ಯಾರ್ಥಿಗಳಿಗೆ ಪುಸ್ತಕ ಪಠಣ ಕಾರ್ಯಕ್ರಮವನ್ನು ಇಂಚೊಗು ನಡಪಾಯರು. ವಿದ್ಯಾನಿಧಿ ಸಮಿತಿದ ಸ್ಥಾಪಕ ಅಧ್ಯಕ್ಷರು ಯಾದವ ಕೊಣಾಜೆ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಬಗೆಟ್ ಬೊಕ್ಕ ವಿದ್ಯಾನಿಧಿ ಸಮಿತಿದ ಉದ್ದೇಶಲೆನ್ ತೆರಿಪಾಯರು.
ಇರುವ ವಿದ್ಯಾರ್ಥಿ ಗೋಪಾಲ್ ಅವರಿಗೆ ಕೂಡ ಹಾಗೂ ನಮ್ಮ ಮುಂದಿರುವ ಎಲ್ಲ ಶಾಲೆಯ ಮಕ್ಕಳಿಗೆ ವಂದಿಸುತ್ತಾ, ಈಗ ನಾವು ವಿದ್ಯಾನಿಧಿ ಸಮಿತಿ ಹೋದ ವರ್ಷ ಸ್ಥಾಪನೆ ಮಾಡಿದಷ್ಟೇ. ಈಗ ಈ ವರ್ಷ ನಾವು ಏಕೆ ಆ ವಿದ್ಯಾ ಸಮಿತಿಯಿಂದ ಪುಸ್ತಕ ಕೊಡ್ತೇವೆ ಅಂತ ಹೇಳಿದರೆ, ಅದರಲ್ಲಿ ನಮ್ಮಲ್ಲಿ ಆರ್ಥಿಕ ವ್ಯವಸ್ಥೆ ಇದ್ದರಿಂದ ಈಗ ನಾಲ್ಕು ಶಾಲೆ ಮಕ್ಕಳಿಗೆ ನಾವು ಪುಸ್ತಕವನ್ನು ನೀಡ್ತಾ ಇದ್ದೇವೆ. ಹಾಗಾಗಿ ಈ ವರ್ಷ ನಾವು ಮಕ್ಕಳಿಗೆ ಪುಸ್ತಕ ಕೊಡುವಾಗ ತಡವಾಗಿರ್ತದೆ. ಹಾಗಾಗಿ ಪುಸ್ತಕ ಮಕ್ಕಳು ಈಗಾಗಲೇ ಪಡೆದುಕೊಂಡಿರುತ್ತಾರೆ. ಹಾಗಾಗಿ ನಮ್ಮ ಸಮಿತಿಯಿಂದ ಕೊಡುವಂಥ ಪುಸ್ತಕವನ್ನು ಈಗ ಇವತ್ತು ನಾವು ನಿಮಗೆ ನೀಡ್ತಿದ್ದೇವೆ. ಹಾಗಾಗಿ ಈ ಸಮಿತಿಯ ಉದ್ದೇಶ ಅಂದರೆ ಅಂತ, ನಾವು ಮಕ್ಕಳು ಯಾರು ಸರ್ಕಾರಿ ಶಾಲೆಯಲ್ಲಿ ಕಲಿಯುತ್ತಿರುವ ಬಡ ಮಕ್ಕಳನ್ನು ಗುರುತಿಸಿ ನಾವು ಪುಸ್ತಕವನ್ನು ಕೊಡ್ತಿದ್ದೇವೆ.
ಸಮಿತಿ ಸದಸ್ಯರು ಶ್ರೀಮತಿ ಉಮಾ ಜನಾರ್ದನ್ ಜೋಕ್ಲೆಗ್ ಓದುನು ಬೊಕ್ಕ ಚಿತ್ರಕಲೆತ ಬಗೆಟ್ ಮಾಹಿತಿ ಕೊರಿಯರು.
ಒಂದು ಕಾರ್ಯಕ್ರಮದಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಅಂತ, ಬಡವರು ಅಂತೆಲ್ಲ ಯಾರಿಲ್ಲ, ಬಡವರು ಬಡತನ ಒಂದು ಕಷ್ಟದಲ್ಲಿ ಓದುದು ಕಲೀಲಿಕ್ಕೆ ಕಷ್ಟ ಆಗ್ಬೋದು. ಅಂತವರಿಗೆ ಒಂದು ಅವ್ರ ಮೇಲೆ ಬಂದು ಬರಬೇಕು ಅನ್ನೋದು ಎಲ್ಲರಿಗೂ ಆಸೆ. ನೀವು ಅದನ್ನು ಕಲಿತು ತೋರಿಸ್ಬೇಕು, ಶಾಲೆಯ ಒಂದು ಕೀರ್ತಿಯನ್ನು ತರಬೇಕು. ಕೀರ್ತಿ ತರುವುದು ಅಂತ ಹೇಳಿದ್ರೆ ವಿದ್ಯಾಭ್ಯಾಸದಲ್ಲಿ ಯಾವ ರೀತಿ ಅಂದ್ರೆ, ಮೊದಲನೇದಾಗಿ ನೀವು ಮನೆಯಲ್ಲಿ ಮನೆಯಿಂದ ಯಾವ ರೀತಿ ಮನೆಯಲ್ಲಿ ಓದ್ಕೊಳ್ತೀರಿ, ತಂದೆ ತಾಯಿಗಳಿಗೆ ಯಾವ ರೀತಿ ನಮಸ್ಕಾರ ಮಾಡ್ತೀರಿ, ಒಂದು ರೆಸ್ಪೆಕ್ಟ್ ಕೊಡ್ತೀರಿ ಕೊಡಬೇಕು. ಅದೇ ರೀತಿ ಶಾಲೆಯಲ್ಲಿ ಬಂದು ಯಾವ ರೀತಿ ಕಲಿತೀರಿ, ಶಾಲೆಯ ಗುರುವಿಗೆ ನಮಸ್ಕಾರ ಮಾಡಿ, ಆ ರೀತಿ ಎಲ್ಲ ನೀವು ಶಿಸ್ತನ್ನು ಇಟ್ಟುಕೊಂಡ್ರೆ ನೀವು ಮುಂದಕ್ಕೆ ಒಳ್ಳೆ ಪ್ರಭಾವಿ ವ್ಯಕ್ತಿಗಳಾಗಿ ನೀವು ಬಾಳಲಿಕ್ಕೆ ಅವಕಾಶ ಇದೆ. ಆ ಹೆಸರನ್ನು ನೀವು ಉಳಿಸಿಕೊಳ್ಬೇಕು. ಈಗ ನೀವು ಪುಸ್ತಕ ವಿತರಣೆಯಲ್ಲಿ ಕೆಲವರಿಗೆ ಅಂದ್ರೆ ಕೆಲವರು ಒಂದೊಂದು ವಿಧದಲ್ಲಿ ಇರ್ಬೋದು, ಕೆಲವರು ಚಿತ್ರಕಲೆ ಇರ್ಬೋದು, ಕೆಲವರು ಓದುವ ಹವ್ಯಾಸ ಇರ್ಬೋದು, ಕೆಲವರು ಸ್ಪೋರ್ಟ್ಸ್ ಅಲ್ಲಿ ಇರ್ಬೋದು. ಯಾವುದೇ ಆಗಲಿ ವಿದ್ಯೆ ಮುಖ್ಯ. ವಿದ್ಯೆಯನ್ನು ಕಲಿತು ಮತ್ತೆ ಬಾಕಿ ಸಬ್ಜೆಕ್ಟಿಗೆ ನೀವು ಇದು.
ಶಾಲೆದ ಮುಖ್ಯೋಪಾಧ್ಯಾಯರು ದಯಾನಂದ್ ಎ, ಶಿಕ್ಷಕಿ ಪುಟ್ಟಮ್ಮ, ಕುಡ್ಲ ವಿಶ್ವವಿದ್ಯಾನಿಲಯದ ಇತಿಹಾಸ ವಿಭಾಗದ ವಿದ್ಯಾರ್ಥಿ ಗೋಪಾಲ್ ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ಶಿಕ್ಷಕಿ ಪುಟ್ಟಮ್ಮ ಸೊಲ್ಮೆ ಸಂದಾಯರು.